ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ನನ್ನ ನಮಸ್ಕಾರ.
ಯಾರ್ಯಾರು ಕರಳೆ ಇಷ್ಟ ಮತ್ತು ಅಕ್ಕೂರಲ್ಲಿ ಯಾರ್ಯಾರು ಹೋಗಿದ್ದೀರಾ, ನೋಡಿದ್ದೀರಾ, ಅವರು ನನಗೆ ದಯವಿಟ್ಟು ಕಮೆಂಟ್ ಹಾಕಿ, ಓಕೆ.
ಇವತ್ತು ನಾನು ಸ್ವಲ್ಪ ಅಜ್ಜಿ ಊರಿಗೆ ಹೋಗ್ಬೇಕಾಯ್ತು, ಅದಕ್ಕೆ ಹೋದೆ. ಯಾಕಪ್ಪ ಅಂದರೆ ನಮ್ಮ ಅಜ್ಜಿ ಊರಲ್ಲಿ ಇವತ್ತು ಕಳ್ಳ ಕಿತ್ಕೊಬಿಡು ಅಂತ ಹೋಗ್ಬೇಕಾಯ್ತು, ಅದಕ್ಕೆ ಹೋಯ್ತಾಯಿದ್ದೆ. ಸ್ವಲ್ಪ ಗಾಡಿ ಯಾವ ಬಸ್ ಸಿಗಲಿಲ್ಲ ಕಾರಣ ಗಾಡೀಲಿ ಹೋಯ್ತಾಯಿದ್ದೆ. ಇವತ್ತು ಅಡ್ಡ ಹಾಕೊಂಡು ಬೇಜಾರಾಗೋಯ್ತು ಗುರು.
रुको जरा, सबर करो।
ಹಾಗೆ ಬರ್ತಾ ಜಗದಾಪುರದಲ್ಲಿ ನಮ್ಮ ರಾಜಪ್ಪಾಜಿ ದೇವಸ್ಥಾನ ಮತ್ತು ಶನಿ ದೇವರ ದೇವಸ್ಥಾನ ಮತ್ತು ನಮ್ಮ ಆಂಜನೇಯ ದೇವಸ್ಥಾನ ಇತ್ತು. ಹಾಗೆ ಕೈ ಮುಕ್ಕೊಂಡು ಹೋಯ್ತಾ ಇದ್ದೆ.
ನಮಸ್ಕಾರ ಸರ್.
ಒಂದು ಕಡೆ ಗಣಪತಿ ದೇವಸ್ಥಾನ ನಿಂತ್ಕೊಬಿಟ್ರು.
ನಾನು ಕರಳೆ ಮುರಿಯಕ್ಕೆ ಬಂದಿರೋ, ಕರಳೆಗಳಿಲ್ಲ. ನಮ್ಮ ತಾತ ಫೋನ್ ಇಟ್ಕೊತಾನೆ ಅಂತ ಬೈತಿದ್ದ, ಅದಕ್ಕೆ ಕಾಣ್ದಂಗೆ ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಕರಳೆ ಅಂದರೆ ಇದೆ ಅಲ್ಲ.
ಮಳೆ ಬರ್ತಾಯಿದೆ ಇಲ್ಲಿ ಸ್ವಲ್ಪ, ಆದ್ರೂ ಕರಳೆ ಕುಯ್ತಾಯಿದ್ದೀವಿ. ಇವತ್ತು ನಮ್ಮ ತಾತ ಬರಲ್ಲ, ಕುಯ್ತಿದ್ದಾರೆ, ಬೈತಾಯಿತ್ತು ತಾತ, ನಾನು ವೀಡಿಯೋ ಮಾಡಬೇಡ, ಫೋನೆಲ್ಲ ಬಿಡಿಸ್ಬಿಡಿ ಅಂತ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಮಳೆ ಕುಡುಕ್ತೈತೆ, ಕಾಡು ಫುಲ್ಲು ಮುಳ್ಳು ಗುರು, ಮುಳ್ಳು ಗುರು. ಆದರೂ ಕೆಲಸ ಮಾಡ್ತಾಯಿದ್ದೀನಿ ಫುಲ್. ಇಲ್ಲಿ ತುಂಬ ವಿಷಕಾರಿ ಹಾವುಗಳು ಇರ್ಬೋದು, ಹೇಳೋಕ್ಕಾಗಲ್ಲ. ಸೇಫ್ ಮಾಡ್ಕೊಂಡು ಮಳೆ ಬರ್ತಾಯಿದೆ, ಹಂಗೆ ಹುಡುಕ್ತಾನೆ ಇದ್ದೀನಿ ಗುರು. ಎಲ್ಲೋ ಒಂದೊಂದು ಎರಡೆರಡು ಮಳೆಯಲ್ಲಿ ಸಿಗ್ತವೆ ನೋಡಿ. ಇಲ್ಲೊಂದು ಐತೆ, ಎಷ್ಟೆಷ್ಟು ಉದ್ದ ಇರೋದು ಸಿಗ್ತಾ ಇದ್ರೆ ಕುಯ್ತಾ ಇದ್ದೀನಿ, ಸಿಲುಕಾಕ್ತಾ ಇದ್ದೀನಿ. ನಮ್ಮ ತಾತನೂ ಅಲ್ಲೇ ಹುಡುಕ್ತಿದ್ದಾರೆ.
ನೋಡಿ, ಚೀಲಕ್ಕಾಗ್ತೆ ಒಂದು ಸಿಕ್ತು. ಇಲ್ಲಿ ಮಳೆ ಇದೆ, ಬನ್ನಿ ಗುರು, ತಡ್ಕೋಣ. ನೋಡಿ, ಇಲ್ಲೊಂದು ಐತೆ ನೋಡಿ. ಮಳೆ ಬರ್ತಿದೆ, ತುಂಬ ಮಳೆ ಬರ್ತಾಯಿದೆ. ನಮ್ಮ ತಾತ ಒಂದು ದಿಕ್ಕು, ನಾನೊಂದು ದಿಕ್ಕಲ್ಲಿ ನಿಂತಿದ್ದೀನಿ. ಹೆಂಗೋ ಬಿದ್ದರು ಮಳೆ ಅಷ್ಟೇ ಮರೆಯಾಗೈತೆ. ಸೇಫ್ ಆದೆ ಆದ್ರೆ ಬಟ್ ಇಲ್ಲ, ಇಲ್ಲೂ ಕುಟುಕ್ತಾ ಇದೆ. ಮುಂದಕ್ಕೆ ಹೋಗ್ಬೇಕು, ಇಲ್ಲ ಆ ಕಡೆಗೆ ಹೋಗ್ಬೇಕು. ಈಗ ಮ್ಯಾಕ್ ಹೋಗೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ರೋಡ್ ಬೇರೆ ಕಾಣಿಸ್ತಾ ಇಲ್ಲ ಗುರು, ಮಿಸ್ ಆದೆ.
ಹೀಗೆ ಬರ್ತದೆ ಇಲ್ಲಿ ನೋಡಿದೆ, ಬೆಟ್ಟದಲ್ಲಿ ಫುಲ್ ಮೋಡ ಹೆಂಗೆ ಹೋಯ್ತಾ ಅಂದರೆ ಏನು ಮೋಡನೇ ಬೆಟ್ಟದ ಹತ್ರ ಬಂದು ಹೋಯ್ತಾ ಇರೋಂಗೆ ಕಾಣಿಸ್ತಿತ್ತು. ಅದು ಬೆಂಕಿಂಡಿ, ಇದು ಬೇರೆ ಬೆಟ್ಟ ಇದು.
ಬರೀ ಇಂಥದೆಯಾ?
ಹಿಂಗೆ ಗಾಡಿ ನೋಡಿಕೊಂಡು ಎಲ್ಲ ಫುಲ್ ಸೂಪರಾಗಿತ್ತು ನೇಚರು, ಸುತ್ತ ಕಾಡು. ಹಂಗೆ ನಮ್ಮ ಗಾಡಿ ಬೇರೆ ಸ್ಟಾರ್ಟ್ ಆಯ್ತಿಲ್ಲ. ಈ RS ಯಾವಾಗ ನೋಡ್ರಿ ಇದೇ ಗರಾಗ ನಮ್ಮದು ಗುರು. ಅದೇ ಪಕ್ಕದಲ್ಲಿ ಸೂಪರಾಗಿರೋ ಒಂದು ಚಿಕ್ಕ ಊರು, ಅದೇ ಪಕ್ಕದಲ್ಲೇ ಅದು ಕಂದಳ್ಳಿ ಅಂತ ಅದು.
ಊರಲ್ಲಿ fantastic view.
A few moments later.
ಬರೋಬ್ಬರಿ 90ರಿಂದ 100 ಮರಿ ಕಡ್ದು ಕ್ವಿಂಟಾಲ್ ಗಟ್ಲೆ ಚಿಕನ್ ಬೇಯಿಸಿ ಸುತ್ತಮುತ್ತ ಊರವರೆಲ್ಲ ಸೇರ್ಕೊಂಡು ಶ್ರೀ ಚೆನ್ನಪ್ಪ ಸ್ವಾಮಿಯ ದೊಡ್ಡ ಹಬ್ಬನ ನಮ್ ಚನ್ನಪಟ್ಟಣದ ಅಕ್ಕೂರಲ್ಲಿ ಅದ್ದೂರಿಯಾಗಿ ನಡೆಸಿದ್ರು. 14 ವರ್ಷದಿಂದ ನಡೆದಿದ್ದ ಈ ಹಬ್ಬನ ಊರಿನ ದೊಡ್ಡವ್ರ ಜೊತೆ ಸೇರಿ ಆಚಾರ ವಿಚಾರ ತಿಳ್ಕೊಂಡು ಊರವರು ಮತ್ತೆ ಅಕ್ಕಪಕ್ಕದ ಗ್ರಾಮದವರೆಲ್ಲ ಸೇರಿ ನಡೆಸಿದ್ರು. ಸಾವಿರಾರು ಮುದ್ದೆ, ಕ್ವಿಂಟಾಲ್ ಲೆಕ್ಕದಲ್ಲಿ ಅನ್ನ, ಸುಮಾರು ದಬ್ರೆಗಳಲ್ಲಿ ಮಾಂಸ ಬೇಯಿಸಿ ಬಂದಂತ ಸಾವಿರಾರು ಜನ ಭಕ್ತಾದಿಗಳಿಗೆ ಶ್ರೀ ಚೆನ್ನಪ್ಪ ಸ್ವಾಮಿಯ ಹೆಸರು ಹೇಳ್ಕೊಂಡು ಅದ್ದೂರಿಯಾಗಿ ಅನ್ನ ಸಂತರ್ಪಣೆ ಮಾಡಿದ್ರು. ಯಾರು ಏನೇ ಹೇಳಿ, ನಮ್ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರ ಪಾಲಿಸೋದ್ರಲ್ಲಿ ನಮ್ಮ ಹಳ್ಳಿ ಜನನ ಮೀರ್ಸೋರಿಲ್ಲ. ಈ ತರ ಹಬ್ಬ ಎಲ್ಲಾನು ಕಲ್ಮಶ ಇಲ್ಲದೆ ಇರೋ ನಮ್ಮ ಹಳ್ಳಿ ಜನಕ್ಕೆ ಬಿಟ್ರೆ ಬೇರೆ ಯಾರ ಕೈಲೂ ಮಾಡಕ್ಕಾಗಲ್ಲ.
ತುಂಬ ಮಳೆ ಬರ್ತಿತ್ತು, ಅದಕ್ಕೆ ಸೈಡಲ್ಲಿ ಮರಗಳು ನಿಂತಿದೆ. ಸಖತ್ ಮಳೆ ಗುರು, ಏನು ಜೋರಾಗಿ ಬರ್ತಿತ್ತು. ಜನರೆಲ್ಲ ಪಾಪ ನೋಡ್ಕೊಂಡು ನೋಡ್ಕೊಂಡು ಊಟ ಮಾಡೋರೆ ಪಾಪ. ಎಷ್ಟೊಂದು ಜನ ಹಂಗೆ ಅರ್ಧಕ್ಕರ್ಧ ಊಟ ಮಾಡ್ಕೊಂಡು ಹೋಗೋರೆ. ಯಾರ್ಯಾರು ಅಕ್ಕೂರವರು ವಿಡಿಯೋ ನೋಡ್ತೀರಾ, ಅಕ್ಕೂರು ಕರ್ಕೊಂಡು ಎಲ್ಲ ಕಮೆಂಟ್ ಹಾಕಿ, ಯಾರ್ಯಾರು ವಿಡಿಯೋ ನೋಡ್ತೀರ ಅಂತ ನಮ್ಗೆ ಗೊತ್ತಾಗುತ್ತೆ. ನೋಡಿ, ನನ್ನ ಮಕ್ಕಳು ಗೇಮ್ ಆಟ ಆಡ್ತಿದ್ರು ಕ್ರಿಕೆಟ. ಅಯ್ಯೋ, ತಲೆ ತಿಂತಾರೆ ಅವರು, ವಿಡಿಯೋ ಮಾಡು ವಿಡಿಯೋ ಮಾಡು ಅಂತಿದ್ರು, ಅದಕ್ಕೆ ವಿಡಿಯೋ ಮಾಡ್ತಿದ್ದೆ.
ಬೈಕ್ ಹೆಲ್ಪಿಂಗ್ ಅಂತ ವಿಡಿಯೋ ಮಾಡ್ಬೇಕಂತ ಅವ್ರಿಗೆ.
ಕ್ರಿಯೇಟಿವಿಟಿ ಬರೀಬೇಕು ಅಂದ್ಕೊಂಡೆ, ಫುಲ್ ಟೆನ್ಷನ್ ಆಗ್ಬಿಡ್ತು ಗುರು. ಏನೋ ಬರೀವಂತ ಬುಕ್ ಎತ್ಕೊಂಡೆ, ಪೆನ್ನು ಎತ್ಕೊಂಡೆ, ಏನೂ ಬರೆಯೋಕ್ಕಾಗಲಿಲ್ಲ. ಅದಕ್ಕೆ ನಮ್ಮ ಅಜ್ಜಿ ಬೇರೆ ಟೀ ಕೊಟ್ಟರು ಕಾಲೇಜ್ ಟೈಮ್ಗೆ. ಟೀ ಕುಡ್ಕೊಂಡು
Emotional damage.
ಕುಡಿಲ್ಲ ಅಂದರೆ ಏನೋ ಒಂಥರ, ಆದರೆ ಟೀ ಕುಡಿದ್ರೆ ಸ್ವರ್ಗ ಗುರು.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನೋಡು, ಕುತ್ಕೊ ಓದಿ ಕುತ್ಕೊಬಿಟ್ರೆ ನಗ ಬರ್ತದೆ ಗುರು. ನೋಡಿ ಹೆಂಗೆ ಓದ್ತವನೆ. ಅಮ್ಮ ಅಣ್ಣ SLC ಓದಿನಂತೆ, ಅದಕ್ಕೆ ಆ ಮಟ್ಟಕ್ಕೆ ಓದ್ತಾ ಇರೋದು.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ. ನಿನಗದೃಷ್ಟ ಇಲ್ಲ, ಕಣ್ಣು ಮುಚ್ಕೊಂಡ್ಬಿಟ್ಟೆ. ಇವತ್ತು ನೀನ್ ಇರಬೇಕಾಗಿತ್ತು, ಇವತ್ತು ನೀನು ಬದುಕಿರ್ಬೇಕಾಗಿತ್ತು, ಈ ದೃಶ್ಯನ ಕಣ್ಣಿಂದ ನೋಡ್ಬೇಕಾಗಿತ್ತು. ನಿನ್ನ ಜನ್ಮ ಪಾವನವಾಗಿ ಹೋಗ್ತಿತ್ತು.
ನಮ್ಮ ಅಪ್ಪನ ಬೈಕು ಕುತ್ಕೋಬೇಕು ಅಂತಿದ್ದು, ಕುತ್ಕೊಂಡೆ. ನಮ್ಮ ಅಪ್ಪನ ಬೈಕ್ ಮೇಲೆ ಕುತ್ಕೊಂಡು ಕನ್ನಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೀನಿ ಅಂತ ನೋಡ್ಕೊತಾ ಇದ್ದೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಹಾಗೆ ಕಡಲೆಕಾಯಿ ತಿನ್ಕೊಂಡು ಸೋಫಾ ಮೇಲೆ ಮೈಕೊಂಡೆ. ಆದರೆ ಅದೇ TV ನೋಡಬೇಕು ಅನಿಸ್ತು. TV ಹಾಕೊಂಡ್ರೆ ಯಾವೂ ಚೆನ್ನಾಗಿಲ್ಲ. ಇದು ಬೇರೆ ಬ್ಲ್ಯಾಕ್ ಬ್ಲ್ಯಾಕ್ ಬರ್ತದೆ. ಬೇರೆ ಚಾನಲ್ ಹಾಕಿದ್ರು ಅದ್ರಾಗ ಎಲ್ಲ ಎಡವಟ್ಟಾಯ್ತು ಗುರು, ಬೇಜಾರಾಗೋಯ್ತು.
ಸರ್, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮ್ಮ ಕನ್ನಡ ಹುಡುಗ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Thank you so much. ಶೀಘ್ರದಲ್ಲೇ ಇನ್ನೊಂದು ವೀಡಿಯೋ ಹಾಕ್ತೀನಿ.